Hello everyone, welcome back to our Khushi Creative Canvas YouTube channel.
ಹರ ಹರ ಓಂ ನಮಃ ಶಿವಾಯ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮಕ್ಷೀಯಮಾಮೃತ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯ. ನಂದಿ ವಾಹನಧಾರಿಯಾಗಿ 12 ಜ್ಯೋತಿರ್ಲಿಂಗಗಳಾಗಿ ನೆಲೆಸಿರುವ ಪಾರ್ವತಿ ವಲ್ಲಭನಾದಂತಹ ಪಾರ್ವತಿ ಪರಮೇಶ್ವರರ
ಹತ್ತವ ಕಾಯಿ ಹತ್ತು.
ಅಲರೇ ಜಗದೀಶ್ವರನ ಜಡೆಯಿನಿಂದುದ್ಭವಿಸಿ ನಂಬಿ ಬಂದಂತಹ ಭಕ್ತರಿಗೆ ಬೇಡಿದ ವರಗಳನ್ನು ಕೊಟ್ಟು ಕಾಪಾಡುವಂತಹ ಕಲಿಯುಗದ ಕಾಮಧೇನು, ಭವ ಕೊಲಿದ ಶರಭ ನೀನು, ಜಗದೇಕ ವೀರ ನೀನು. ಅಲರೇ ರುದ್ರ, ರುದ್ರಸ್ಯ ತನಯೋ ರೌದ್ರ ಶೂಲಾಸಕ್ತ ಮಹಾಕರಃ ವೀರಭದ್ರ ಮಹಾತೇಜೋ ಹಿಮಕುಂದೇಂದು ಸನ್ನಿಭಃ. ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ರುದ್ರಂ ರುದ್ರಗಣಾಧೀಶಂ ವೀರಭದ್ರಂ ಅಹಂ ಭಜೆ. ವೀರರೋಳ್ ವೀರನು, ಶೂರರೋಳ್ ಶೂರನು, ರಾಜಾಧಿರಾಜ, ರಾಜ ಪರಮೇಶ್ವರ, ರಾಜಗಂಭೀರ, ವೀರಶೈವರ ಕುಲತಿಲಕ, ಅಖಿಲಾಂಡ ಕೋಟಿ ಭುವನ ಬ್ರಹ್ಮಾಂಡ ನಾಯಕ, ವೀರಶೈವ ಮತ ಸ್ಥಾಪಕ, ವೀರಶೈವ ಧರ್ಮ ಉದ್ಧಾರಕ, ಭದ್ರಕಾಳಿ ಗಂಡನಾದಂತಹ ವರಗುರು ವೀರಭದ್ರೇಶ್ವರನನ್ನ ನಮಗೊಳ್ಳೆಯದಾಗಬೇಕು, ನಮ್ಮ ಕುಟುಂಬದವರಿಗೊಳ್ಳೆಯದಾಗಬೇಕು, ಸಮಸ್ತ ಭಕ್ತಾದಿಗಳಿಗೊಳ್ಳೆಯದಾಗಬೇಕು ಎಂಬ ಮನಭಕ್ತಿ ಪೂರ್ವಕವಾಗಿ.
ವರಗುರು ವೀರಭದ್ರೇಶ್ವರನನ್ನ ಮರೆತು ಬದುಕಿ ಉಳಿದವರಿಲ್ಲ. ಅಲರೇ ರುದ್ರ, ಒಲಿದವರಿಗೆ ವಿಭೂತಿ ಪ್ರಸಾದ, ಒಲಿದವರಿಗೆ ವಿಭೂತಿ ಪ್ರಸಾದ, ಮುನಿದವರಿಗೆ ಖಡ್ಗ ಪ್ರಸಾದ. ಒಲಿದರೆ ರಂಗ ಪಂಚಮಿ, ಮುನಿದರೆ ರಕ್ತದೋಕುಳಿ. ನಾನು ನಾನು ಎಂದು ಮೆರೆದವರ ಎದೆಮೆಟ್ಟಿ ನಡೆಯುವ ಗಂಡ, ವಿಧಿ ವಿಲಾಸಕ್ಕೆ ಗಂಡ, ಆರಿಸಿದನು ದಕ್ಷಿಣಾರುಂಡ. ನಮ್ಮ ನಂಬಿದ ದೈವಕ್ಕೆ ಶರಣಾಗಿ ಮಾಡುವ ಕಾಯಕವನ್ನು ಭಕ್ತಿಯಿಂದ ಮಾಡುತ್ತಾ ನಮ್ಮನ್ನ ರಕ್ಷಿಸು, ನಮ್ಮನ್ನ ಸಲಹೋ ಎಂದು ಜೀವನವನ್ನು ಸಾಗಿಸಬೇಕು. ವರಗುರು ವೀರಭದ್ರೇಶ್ವರ ಭದ್ರಕಾಳಿ ಅಡಿದಾವರೆಗಳಿಗೆ ವಂದಿಸುತ್ತಾ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ, ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ, ಬಲರೆ ಭಲರೆ ಭಾಲ್ವರೆ ಬಾಲ್ವರೆ ಭಲ್ವರೆ ಬಲರೆ ಬಲ್ ಬಲರೆ ಬಲ್ ಬಲರೆ ಭಲ್ ಬಲರೆ ರುದ್ರ. ಮಾವಿನ ಹಣ್ಣೇ ಅಧಿಕ, ಬಣ್ಣಗಳಲ್ಲಿ
ಕೆಂಪು
ಬಿಳಿ ಬಣ್ಣವೇ ಅಧಿಕ, ಪತ್ರೆಗಳಲ್ಲಿ ಬಿಲ್ವ
ಬಿಲ್ಪತ್ರೆ, ಬಿಲ್ವಪತ್ರೆ.
ಬಿಲ್ವಪತ್ರೆ.
ಪತ್ರೆಯೇ ಅಧಿಕ. ಭಕ್ತರಲ್ಲಿ ಯಾರು ಅಧಿಕರು?
ಯಾರು ಇಲ್ಲ, ಯಾರಿಲ್ಲ,
ಯಾರೂ ಅಧಿಕರಲ್ಲ.
ಯಾರಿಲ್ಲ. ದೇವರು ಯಾರು ಇಲ್ಲ, ಭಕ್ತರು ಯಾರು ಇಲ್ಲ, ಸುಳ್ಳು ಅದು.
ಭಕ್ತನ ಭಕ್ತಿಯೇ ಅಧಿಕ. ಇಂದು ನಮಗೊಳ್ಳೆಯದಾಗಬೇಕು, ನಮ್ಮ ಕುಟುಂಬದವರಿಗೊಳ್ಳೆಯದಾಗಬೇಕು.
ಹರ ಹರ ಮಹಾದೇವ ದೇವ. ಬಲರೇ ಕನಕಗಿರಿ ಕೈಲಾಸ, ಕನಕಗಿರಿ ಕೈಲಾಸ, ಹಿಮಗಿರಿ ಶಿವನ ಪರ್ವತ, ದಕ್ಷಿಣ ಕಾಶಿ ಶಿವಗಂಗೆ ದೇವಸಿಂಹಾಸನ, ಶಿವಗಂಗೆ ದೇವಸಿಂಹಾಸನ, ಬಾಳೆ ಹೊನ್ನೂರು, ಬಾಳೆ ಹೊನ್ನೂರು ವೀರಸಿಂಹಾಸನ, ಉಜ್ಜಯಿನಿ, ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ, ಹಿಮವತ್ ಕೇದಾರ, ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನ, ಶ್ರೀ ಶೈಲ, ಶ್ರೀ ಶೈಲ ಸೂರ್ಯ ಸಿಂಹಾಸನ, ಕಾಶಿ, ಕಾಶಿ ಜ್ಞಾನ ಸಿಂಹಾಸನ. ಬಲರೇ ರೇಣುಕಾ ದ್ವಾರುಕ ಏಕೋರಾಮ ಪಂಡಿತಾರಾಧ್ಯ ವಿಶ್ವಾರಾಧ್ಯ ಪರಮೇಶ್ವರನ ಪಂಚಮುಖದೋಳ್ ಲಿಂಗೋದ್ಭವರಾಗಿ, ಪರಮೇಶ್ವರನ ಪಂಚಮುಖದೋಳ್ ಲಿಂಗೋದ್ಭವರಾಗಿ ಅಜ್ಞಾನವೆಂಬ ಅಂಧಕಾರವನ್ನು ಬಡಿದೋಡಿಸಿ ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿ ಮಾನವ ಧರ್ಮಕ್ಕೆ
ಜಯವಾಗಲಿ.
ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ ಧರ್ಮದಿಂದಲೇ
ಜಯವಾಗಲಿ.
ಶಾಂತಿ,
ಧರ್ಮದಿಂದಲೇ ಮಾನವ ಧರ್ಮಕ್ಕೆ ಧರ್ಮದಿಂದಲೇ ಎಂದು ಒತ್ತಿ ಸಾರಿ ನುಡಿದಂತಹ ಲಿಂಗೋದ್ಭವರಾದಂತಹ ಪ್ರಸನ್ನ ಪಂಚಾಚಾರ್ಯರು, ಪ್ರಸನ್ನ ಪಂಚಾಚಾರ್ಯರ ಅಡಿದಾವರೆಗಳಿಗೆ ವಂದಿಸುತ್ತಾ ಪ್ರಸನ್ನ ರೇಣುಕರಿಗೆ ಗೋತ್ರ ಪುರುಷನಾದಂತಹ
ಶಾಂತಿ, ಜಯವಾಗಲಿ. ಶಾಂತಿ
ಗೋತ್ರ ಪುರುಷನಾದಂತಹ ವೀರಶೈವರ ಕುಲ ತಿಲಕ, ವೀರಶೈವ ಮತ ಸ್ಥಾಪಕ, ವೀರಶೈವ ಧರ್ಮ ಉದ್ಧಾರಕ, ಯಾವ ನಮ್ಮಯ ಭದ್ರಕಾಳಿ ಸಮೇತನಾದಂತಹ ಅಖಿಲಾಂಡ ಕೋಟಿ ಭುವನ ಬ್ರಹ್ಮಾಂಡ ನಾಯಕನಾದಂತಹ ವರಗುರು ವೀರಭದ್ರೇಶ್ವರನ ಅಡಿದಾವರೆಗಳಿಗೆ ವಂದಿಸುತ್ತ ಕಳಸ ಕನ್ನಡಿಗಳೊಂದಿಗೆ ಬಲರೇ ರುದ್ರ ರುದ್ರಕೃಪಾ ಎಂಬ ನೂತನವಾಗಿ ನಿರ್ಮಿಸಿರುವ ಸ್ವಗೃಹಕ್ಕೆ ಆಗಮಿಸುತ್ತಿದ್ದಾರೆ. ಇಂತಹ ಸ್ವಗೃಹದ ಸಮಸ್ತ ಭಕ್ತಾದಿಗಳಿಗೆ ಬಲರೇ ಕಷ್ಟ ಕಾರ್ಪಣ್ಯಗಳು ಮೋಗಲಾಡಿಸಿ ಇಷ್ಟಾರ್ಥ ಸಿದ್ಧಿಯನ್ನು ಕೊಟ್ಟು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸಕಲ ದೃಷ್ಟಿದೋಷ ನಿವಾರಣೆಯನ್ನು ಮಾಡಿ ಭದ್ರಕಾಳಿ ವೀರಭದ್ರೇಶ್ವರ ಸಕಲ ಸದ್ಭಕ್ತಾದಿಗಳನ್ನು ರಕ್ಷಿಸಲಿ ಎಂತೆಂಬುದಾಗಿ ನುಡಿಯುತ್ತಾ ವಾದ್ಯ ವೈಭವಗಳನ್ನ ಕರಗದೆ ಮನಬಳಲದೆ ಲಿಂಗ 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 ಎಂಬೆಡಕ್ಷರದಲ್ಲಿ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ ಬಲರೆ ಭಲರೆ ಭಲ್ವರೆ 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 ಬಲರೆ ಬಲರೆ ಬಲ್ ಬಲರೆ ಭಲ್ ಬಲರೆ ರುದ್ರ. ಹರ ಓಂ ನಮಃ ಶಿವಾಯ. ಫಲರೇ ವರಸಿದ್ಧಿ ವಿನಾಯಕನನ್ನು ಸ್ಮರಿಸುತ್ತಾ ಜಗತ್ತಿನ ಮಾತಾ ಪಿತೃಗಳಾದಂತಹ ಪಾರ್ವತಿ ಪರಮೇಶ್ವರರ ಪ್ರಸನ್ನ ಪಂಚಾಚಾರ್ಯರ ಜಗದೀಶ್ವರನ ಜಡೆಯಿನಿಂದುದ್ಭವಿಸಿದಂತಹ ವರಗುರು ವೀರಭದ್ರೇಶ್ವರನ ಅಡಿದಾವರೆಗಳಿಗೆ ವಂದಿಸುತ್ತ ಬಲರೇ ರುದ್ರ ಅಪ್ಪರೇ ರುದ್ರ ಮಹಾದೇವ ದೇವ ಬಲರೆ ಬಲ್ಲೆ ಬಲ್ಲೆ ಬಲರೆ ಬಲ್ಲೆ ಬಲ್ಲೆ ಬಲರೆ ಬಲ್ಲೆ ಬಲ್ಲೆ ರುದ್ರ.
ಸ್ಮರಿಸಿದವರನ್ನ ಸದಾ ಕಾಯುವವ ಭಕ್ತೋದ್ಧಾರಕನು ದಯಾಸಾಗರನು ಆದಂತಹ ವೀರಭದ್ರೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷವು ಈ ಸ್ವಗೃಹದ ಸಮಸ್ತ ಭಕ್ತಾದಿಗಳಿಗೆ ದೊರಕಲಿ ಎಂತೆಂಬುದಾಗಿ ನುಡಿಯುತ್ತಾ, ನೂತನವಾಗಿ ನಿರ್ಮಿಸಿರುವ ತಮ್ಮ ಸ್ವಗೃಹಕ್ಕೆ ಭದ್ರಕಾಳಿ ವೀರಭದ್ರೇಶ್ವರನ ಬರಮಾಡಿಕೊಳ್ಳಲು ಕಳಸ ಕನ್ನಡಿಗಳೊಂದಿಗೆ ವಾದ್ಯ ವೈಭವಗಳೊಂದಿಗೆ ಬರಮಾಡಿಕೊಳ್ಳುತ್ತಿದ್ದಾರೆ. ಸಮಸ್ತ ಭಕ್ತಾದಿಗಳನ್ನು ರಕ್ಷಿಸಲಿ ಎಂತೆಂಬುದಾಗಿ ನುಡಿಯುತ್ತಾ, ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ ಎಂದೆನ್ನುವ ಕೂಗಿಗೆ ವಾದ್ಯ ವೈಭವಗಳನ್ನ ಎತ್ರ.